ॐ भूर्भुवस्वः तत्सवितुर्वरेण्यं भर्गो ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ भूर्भुवस्वः तत्सवितुर्वरेण्यं भर्गो ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ भूर्भुवस्वः तत्सवितुर्वरेण्यं भर्गो ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ भूर्भुवस्वः तत्सवितुर्वरेण्यं भर्गो ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ ಭೂರ್ಭುವಸ್.
ಎಲ್ಲರಿಗೂ ದಸರಾ ಮಹೋತ್ಸವ ಸಲುವಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರಜಪೂತ್ ಮಹಾಸಭಾ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ನನ್ನ ಪಕ್ಕದಲ್ಲಿ ಸೇಮ್ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಅಜಿತ್ ಸಿಂಗ್ ಅವ್ರಿಗೂ ತದಿತರ ಸದಸ್ಯರಿಗೂ ಎಲ್ಲರಿಗೂ ಅವರ ಆ- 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 ಅನುಮತಿನಿಂದ ನಾವು ಅವರ ಸಪೋರ್ಟ್ನಿಂದ ಈ ದಸರಾ ಮಹೋತ್ಸವನ ಇಪ್ಪತ್ತೆರಡನೇ ತಾರೀಕು ಆರಂಭ ಮಾಡಿ ಇವತ್ತು ಅಂದರೆ ಎರಡು ಅಕ್ಟೋಬರ್ವರೆಗೂ ನಾವು ಸತತವಾಗಿ ಹನ್ನೊಂದು ದಿವಸ ಈ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೂ ಪ್ರತಿದಿನಾನು ಹೋಮ ಹವನಗಳು, ಪೂಜೆ, ಮಂಗಳಾರತಿಗಳು ಒಂದಿಗೆ ಮಾಡಿಕೊಂಡು ಮತ್ತೆ ಪ್ರತಿದಿನ ಬೆಳಿಗ್ಗೆ ಉಪಹಾರಗಳು, ಟಿಫನ್ನು, ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿಕೊಂಡು ಪ್ರತಿದಿನಾನೂ ನಮ್ಮಲ್ಲಿ ನಮ್ಮ ಸಮುದಾಯ ಹೆಣ್ಣು ಮಕ್ಕಳು ಮತ್ತೆ ಮತ್ತೆ ಎಲ್ಲರೂ ಪ್ರತಿದಿನ ಅಂದರೆ ಒಂದು ಮುನ್ನೂರು ನಾನ್ನೂರು ಜನ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ನೈಟು ಅಟೆಂಡ್ ಮಾಡ್ತಾ ಇದ್ದರು. ಮತ್ತು ಇಪ್ಪತ್ತು ಒಂಬತ್ತು ದಿನ ಪ್ರಖ್ಯಾತವಾಗ ಅದು ಸುಮಂಗಲಿ ಪೂಜೆ ನಾವು ನಡ್ಸ್ಕೊಂಡ್ ಬಂದೀವಿ. ಆವತ್ತು ದಿನ ನಿಜವಾಗಿ ಹೇಳ್ಬೇಕಂದ್ರೆ ನಾವು ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂಡ ಹಬ್ಬ ಈ- ಈ ವರ್ಷ ತುಂಬಾ ವಿಜೃಂಭಣೆಯಿಂದ ಆವತ್ತು ನಡೀತು. ಆವತ್ತು ಬಂದು ಸತತ ನಿಜವಾಗಿ ಹೇಳಬೇಕಂದ್ರೆ ಎಂಟುನೂರ ಮಹಿಳೆಯರು, ನಮ್ಮ ಮಹಿಳೆಯರು ಬಂದು ಆ ಪೂಜೆಗೆ, ಆ, ಸುಮಂಗಲಿ ಪೂಜೆಗೆ ಆ, ಬಂದಿದ್ರು. ಅದರಲ್ಲಿ ನಾಟ್ ನಮ್ಮ ಸಮುದಾಯದವರಂತ ಅಲ್ಲ, ಬೇರೆಯವರು ಬಂದಿದ್ರು. ಅವ್ರಿಗೆಲ್ಲಾನು ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಏನೇನು ಹುಡುಗರು ಕೊಡ್ತೀವೋ ಎಲ್ಲಾನು ಕೊಟ್ಕೊಂಡು ಬಂದೀವಿ. ಮತ್ತೆ ಮಾರನೇ ದಿವಸ ಮಹಾಚಂಡಿ ಹೋಮ ನಡೀತು. ಅದೇ ತರ ಈ ಇಪ್ಪತ್ತ್ ಮೂವತ್ತಾರು ವರ್ಷದಿಂದ ನಡೆಯುವ ಮಹಾಚಂಡಿ ಹೋಮಕ್ಕಂತ ಈ ವರ್ಷ ತುಂಬಾ ವಿಜೃಂಭಣೆ ಆಗಿತ್ತು. ಆವತ್ತು ಆರ್ನೂರ ಏಳು ಜನ ಜನ ಬಂದಿದ್ರು. ಚೆನ್ನಾಗಾಯ್ತು ಹಬ್ಬ, ತುಂಬಾ ಚೆನ್ನಾಗಾಯ್ತು. ಮತ್ತೆ ಈ ಫೈನಲ್ ಡೇ ಇದು ಆ, ಮ- ದಸರಾ ಮ- ಕೊನೆ ದಿವಸ, ವಿಜಯದಶಮಿ ದಿವಸ ನಮ್ಮ ಮೂರ್ತಿಗಳೆಲ್ಲಾನು ನಮ್ಮ ವಸಂತನಗರ ಮೈನ್ ರೋಡ್ನಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಹೋಗ- ಎತ್ಕೊಂಡು ಹೋಗಿ ಮತ್ತೆ ನಮ್ಮ ಹಲಸೂರು ಇದನ್ನಲ್ಲಿ ಇಮರ್ಸ್ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ ನಿಮ್ಮೆಲ್ಲರೂ ಜರ್ನಲಿಸ್ಟ್ಗೆ ನಾನು ನಮ್ಮ ವ- ವಸಂತನಗರ ಮಹಾಸಭೆಯಿಂದ ನಾನು ನಿಮ್ಮ ಧನ್ಯವಾದ ಹೇಳ್ಕೊಂಡು.
Happy Dasara. This is Ajit Singh, President of Rajput Sabha, and General Secretary is with me, Mister Balaji Singh, and also Balaji Singh, Advocate, who is a executive committee member, and Vice President is also Balaji Singh. It was wonderful. We started the Dasara celebration in our Rajput Sabha, which is thirty-sixth year of celebration. We started on twenty-two nine. It went on till today. It was a grand success, and we had about more than four thousand people attending these functions. Every day there was a homa, and we had a special puja as a Sumangali puja, which was unbelievable crowd of about eight hundred people have come here, and we have arranged the whole puja in a very grand scale. It went on very well, and today is the last day of, of our uh, puja, which is going to be uh, immersion of our idol in Ulsoor Lake. We thank you all for your support, and we expect you to join us for the next year. Thank you very much.